Jawa BSA ಏನು ನಿಮಗೆ ಸ್ಪೆಷಲ್ ಇರುತ್ತೆ ಅಂದರೆ, ಫಿಫ್ತ್ ಗೇರಲ್ಲಿ ಇಲ್ಲ ಅಂದರೆ ಫೋರ್ತ್ ಗೇರಲ್ಲಿನೂ ಕೂಡ ನೀವು ಅಪ್ಪಿಲ್ ಆರಾಮಾಗಿ ತೊಗೊಂಡು ಹೋಗ್ಬೋದು. ನಿಮಗೆ ಎಲ್ಲ ಇಂಡಿಕೇಶನ್ಸ್ ಬಂದುಬಿಡತ್ತೆ. ಅಕಸ್ಮಾತ್ ನಿಮಗೆ ಇಂಜಿನ್ದು ಏನಾದರೂ ಪ್ರಾಬ್ಲಮ್ ಬಂತು, ಇಲ್ಲಿ ಇಂಡಿಕೇಶನ್ ಬರುತ್ತೆ. ಬ್ಯಾಟ್ರಿದು ಏನಾದರೂ ಪ್ರಾಬ್ಲಮ್ ಬಂತು, ಇಲ್ಲಿ ಇಂಡಿಕೇಶನ್ ಬರುತ್ತೆ.
ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಕೆಂಗೇರಿ ರಸ್ತೆಯಲ್ಲಿರುವ ಸಬ್ ರಿಜಿಸ್ಟರ್ ಆಫೀಸ್ ಪಕ್ಕದಲ್ಲಿ ನೂತನವಾಗಿ ಐಕಾನ್ ಮೋಟಾರ್ಸ್ ಶೋರೂಮ್ ಮಳಿಗೆಯನ್ನ ಶಾಸಕರಾದ ಎಸ್ ಟಿ ಸೋಮಶೇಖರ್ ಅವರ ಆಶೀರ್ವಾದದೊಂದಿಗೆ ಉದ್ಘಾಟಿಸಲಾಯಿತು. ಜಾವಾ ಕಂಪನಿಯ ಟೂ ವೀಲರ್ ಬೈಕ್ ಶೋರೂಮ್ ವಿಶೇಷತೆ ಏನೆಂದರೆ, ಇದರಲ್ಲಿ 9 ಬಗೆಯ ಟೂ ವೀಲರ್ಸ್ ಬೈಕ್ ಇದ್ದು ಒಂದೊಂದು ವಿವಿಧ ಬಗೆಯ ವಿಶೇಷತೆಯನ್ನ ಹೊಂದಿದೆ. ಈ ಬೈಕ್ಗಳು ಹೆಚ್ಚು ಜನರಿಗೆ ಆಕರ್ಷಣೆಯಾಗಿದೆ. ಹಾಗಾಗಿ ಇದರ ಬೇಡಿಕೆ ಹೆಚ್ಚಿದೆ ಎಂದು ಫ್ರಾಂಚೈಸಿಯ ಮಾಲೀಕರಾದ ಫಾತಿಮಾ ಅವರು ಸುದ್ದಿಗಾರರಿಗೆ ತಿಳಿಸಿದ್ದಾರೆ.
ನಮಸ್ತೆ, ನನ್ನ ಹೆಸರು ನೇಮತ್ ಖಾನ್ ಅಂತ. ಐಕಾನಿಕ್ ಮೋಟರ್ಸ್ಗೆ ಪ್ರೆಸೆಂಟ್ ಮಾಡ್ತಾ ಇರೋದು. ಈಗ ನಮ್ಮದು 13th of ಜೂನ್ಗೆ, ಇದು ಫ್ರೈಡೇ, ಶುಭ ದಿವಸ ಅಂತ ಇನಾಗ್ರೇಷನ್ ಆಗ್ತಾ ಇದೆ. ನಮ್ಮ ಹತ್ರ 3 ಡಿಫ್ರೆಂಟ್ ಬ್ರ್ಯಾಂಡ್ಸ್ ಬರುತ್ತೆ. BSA, Jawa, Yezdi. ಅದರಲ್ಲಿ 9 ಡಿಫ್ರೆಂಟ್ಸ್ ವೆಹಿಕಲ್ ಬರುತ್ತೆ. ಇದು ರೀಸೆಂಟಾಗಿ ಲಾಂಚ್ ಆಗಿರೋದು ವೆಹಿಕಲ್ಲು Jawa Yezdi adventure ಅಂತ. ಹಳೇದೂ ಇತ್ತು, ಇದಕ್ಕೆ ಸ್ವಲ್ಪ ಅಪ್ಗ್ರೇಡೇಷನ್ ಮಾಡಿ ಇದಕ್ಕೆ ಕೊಟ್ಟಿದ್ದಾರೆ. ಇದರಲ್ಲಿ ನಿಮಗೆ ಟ್ರ್ಯಾಕ್ಷನ್ ಕಂಟ್ರೋಲ್ ಎಕ್ಸ್ಟ್ರಾ ಕೊಟ್ಟಿದ್ದಾರೆ. ಮತ್ತು ABS ಅಲ್ಲಿ 3 ಮೋಡ್ಸ್ ಬರುತ್ತೆ: rain mode, off road mode ಮತ್ತು ರೋಡ್ ಮೋಡ್ ಅಂತ. ವಿಂಡ್ಶೀಲ್ಡ್ ನಿಮಗೆ ಬರುತ್ತೆ, ನಿಮಗೆ ಆಟೋಮೆಟಿಕ್ ಅಡ್ಜಸ್ಟೇಬಲ್ ಸ್ಪೀಡೋಮೀಟರ್ ಬರುತ್ತೆ, ಅದರಲ್ಲೂ ಅಡ್ಜಸ್ಟ್ ಮಾಡ್ಬೋದು. ಆಫ್ ರೋಡಿಂಗ್ ವೆಹಿಕಲ್ ಕಾನ್ಸಂಟ್ರೇಷನ್ ಕೊಟ್ಟಿರೋದು ಮತ್ತು ಟೂರಿಂಗು ಕೂಡ ಮಾಡ್ಬೋದು ಇದರಲ್ಲಿ. ಬರೀ ಆಫ್ ರೋಡಿಂಗ್ ಅಂತ ಏನು ಆ ಥರ ಇಲ್ಲ, ಟೂರಿಂಗು ಕೂಡ ನೀವು ಇದರಲ್ಲಿ ಮಾಡ್ಬೋದು.
ಏನು CC ಇದು?
ಇದು 350 cc ಬರುತ್ತೆ. ಇದು 6 ಸ್ಪೀಡ್ ಗೇರ್ ಬಾಕ್ಸ್ ಬರುತ್ತೆ ಮತ್ತು ಕೂಲೆಂಟ್ ಯೂಸ್ ಆಗುತ್ತೆ. ಲಿಕ್ವಿಡ್ ಕೂಲ್ ಇಂಜಿನ್ ಇರುತ್ತೆ ಇದಕ್ಕೆ. ಹಾಂ, ಕೂಲೆಂಟ್ ಇರುತ್ತೆ. ಕೂಲೆಂಟಲ್ಲಿ ಇದು ಮಾಡ್ಬೋದು. ಮತ್ತು ಇದರಲ್ಲಿ ನಿಮಗೆ
ಅವ್ರು ಹೇಳಿದಾಗ ಶೂಟ್ ಮಾಡಿ.
ಈಗ ಹೊಸ ಲಾಂಚ್ ಆಗಿರೋದು Yezdi adventure ಅಂತ ಅಪ್ಗ್ರೇಡೆಡ್ ವರ್ಷನ್ ಇದು. ಅಪ್ಗ್ರೇಡಲ್ಲಿ ನಿಮಗೆ ಹೆಡ್ಲೈಟ್, ಡ್ಯೂಯಲ್ ಹೆಡ್ ಲ್ಯಾಂಪ್ ಕೊಟ್ಟಿದ್ದಾರೆ. ನಿಮಗೆ ಇದೂ ಬರುತ್ತೆ, LED light ಬರುತ್ತೆ. ನಿಮಗೆ ರಿಮ್ ಸ್ಪೋಕ್ಸ್ ವೀಲ್ ಬರುತ್ತೆ, ಅದಕ್ಕೆ ಟ್ಯೂಬ್ಲೆಸ್ ಸ್ಟೈಲ್ ಇರುತ್ತೆ. 350 cc engine ಇರುತ್ತೆ. ರೇಡಿಯೇಟರ್ ಲಿಕ್ವಿಡ್ ಕೂಲ್ ಇಂಜಿನ್ ಬರುತ್ತೆ ನಿಮಗೆ. ಮತ್ತು ABS ಇರುತ್ತೆ, ಎರಡು ಡ್ಯೂಯಲ್ ಚಾನಲ್ ABS ಇರುತ್ತೆ ನಿಮಗೆ. ನಿಮಗೆ ಡ್ಯೂಯಲ್ ಚಾನಲ್ ABS ಅಲ್ಲಿ 3 ಮೋಡ್ಸ್ ಬರುತ್ತೆ. ಒಂದು ಬಂದುಬಿಟ್ಟು ರೋಡ್ ಮೋಡ್, ಒಂದು ಬಂದುಬಿಟ್ಟು ರೇನ್ ಮೋಡ್, ಒಂದು ಬಂದುಬಿಟ್ಟು ಆಫ್ ರೋಡ್ ಮೋಡ್, 3 ಕೂಡ ಬರುತ್ತೆ. ಮತ್ತು ಈ ಆ್ಯಕ್ಸೆಸರೀಸ್ ಎಲ್ಲ ಏನೇನು ಹಾಕಿದ್ದೀರಾ ಅದು ಕಂಪನಿ ಜೊತೆ ಕಂಪನಿ ಕಡೆಯಿಂದ ಕೊಡೋದು. ಮತ್ತು ನೀವು ಎಕ್ಸ್ಟ್ರಾ ಆ್ಯಕ್ಸೆಸರೀಸ್ ಬೇಕಂದರೆ ಇದರಲ್ಲಿ ಎಕ್ಸ್ಟ್ರಾ ಆ್ಯಕ್ಸೆಸರೀಸು ಕೂಡ ಬರುತ್ತೆ, ಅಲ್ಲಿದೆ ನೋಡಿ.
ಈಗ ಆನ್ ಆಗ್ತಾಯಿದೆ ನೋಡಿ. ಡಿಸ್ಪ್ಲೇಲಿ ನಿಮಗೆ ಎಲ್ಲ ಇಂಡಿಕೇಶನ್ಸ್ ಬಂದುಬಿಡತ್ತೆ. ಅಕಸ್ಮಾತ್ ನಿಮಗೆ ಇಂಜಿನ್ದು ಏನಾದರೂ ಪ್ರಾಬ್ಲಮ್ ಬಂತು, ಇಲ್ಲಿ ಇಂಡಿಕೇಶನ್ ಬರುತ್ತೆ. ಬ್ಯಾಟ್ರಿದು ಏನಾದರೂ ಪ್ರಾಬ್ಲಮ್ ಬಂತು, ಇಲ್ಲಿ ಇಂಡಿಕೇಶನ್ ಬರುತ್ತೆ. ನಿಮಗೆ ಸ್ಪೀಡೋ ಮೀಟರು, RPM ಎಲ್ಲ ಡಿಜಿಟಲೈಸ್ಡ್ ಇರುತ್ತೆ. ಇದರಲ್ಲಿ ನೀವು ಕಿಲೋಮೀಟರ್ ಟ್ರಿಪ್ ಮೀಟರ್ಸು ಕೂಡ ನೋಡ್ಕೋಬೋದು. ಮತ್ತು ನೀವು ಬ್ಲೂಟೂತ್ ಕನೆಕ್ಟಿವಿಟಿನೂ ಕೂಡ ಇರುತ್ತೆ ಇದರಲ್ಲಿ. ಬ್ಲೂಟೂತ್ ಕನೆಕ್ಟ್ ಮಾಡಿಕೊಂಡ್ರೆ ನ್ಯಾವಿಗೇಷನ್ಸ್ ತೋರಿಸುತ್ತೆ ನಿಮಗೆ. ರೈಟ್ ಎಷ್ಟು ಮೀಟರ್ಸಲ್ಲಿ ತೊಗೊಬೇಕು, ಲೆಫ್ಟ್ ಎಷ್ಟು ಮೀಟರಲ್ಲಿ ತೊಗೊಬೇಕು, ಸ್ಟ್ರೇಟ್ ನೀವು ಎಷ್ಟು ಕಿಲೋಮೀಟರ್ಗೆ ಓಡಿಸ್ಬೇಕು ಅಂತ ನಿಮಗೆ ಇದರಲ್ಲಿ ಒಂದು ಇಲ್ಲಿ ನಿಮಗೆ ಡಿಸ್ಪ್ಲೇ ಆಗುತ್ತೆ ಅದು.
Okay
Fuel tank capacity 15.5 litres ಇರುತ್ತೆ.
ಓಕೆ.
ಮತ್ತು ವೀಲ್ ಬೇಸು ಹಿಂದೆದು 140/90 ಬರುತ್ತೆ ಹಿಂದೆ.
ಹಿಂದೆ, ಹೌದು.
And mostly concentrated for off roading, off road vehicle ಅಂತಾರೆ ಇದಕ್ಕೆ. ನೀವು ಸ್ವಲ್ಪ ಕಚ್ಚಾ ರೋಡಲ್ಲಿ ಇದ್ರೇನು ಕೂಡ ಆರಾಮಾಗಿ ಓಡಿಸ್ಕೊಂಡು ಹೋಗ್ಬೋದು. ಮತ್ತು ನಮ್ಮದು ಯೆಜ್ದಿ Jawa BS ಅಲ್ಲಿ ಏನು ನಿಮಗೆ ಸ್ಪೆಷಲ್ ಇರುತ್ತೆ ಅಂದರೆ, ಫಿಫ್ತ್ ಗೇರಲ್ಲಿ ಇಲ್ಲಾಂದರೆ ಫೋರ್ತ್ ಗೇರಲ್ಲಿನೂ ಕೂಡ ನೀವು ಅಪ್ಪಿಲ್ ಆರಾಮಾಗಿ ತೊಗೊಂಡು ಹೋಗ್ಬೋದು. ಅಪ್ಪಿಲ್ ಇರುತ್ತೆ, ಸ್ವಲ್ಪ ಸ್ಲೋಪಿ ಅಪ್ ಹಿಲ್ ಸ್ಟೇಷನ್ಗೆ ಹೋಗ್ತೀರಾದ್ರೇನು ನೀವು ಫಸ್ಟ್ ಗೇರ್ ಸೆಕೆಂಡ್ ಗೇರಲ್ಲಿ ಸ್ಲೋ ಸ್ಲೋ ಅಲ್ಲಿ ಓಡಿಸ್ಬೇಕು ಅಂತಲೇ ಏನಿಲ್ಲ. ಫೋರ್ತ್ ಗೇರ್ ಫಿಫ್ತ್ ಗೇರಲ್ಲಿನೂ ಪುಲ್ ಆಗುತ್ತೆ. 29 BHP ಇದೆ ಮತ್ತು ಟಾರ್ಕು ಕೂಡ 29 ಇದೆ ಇದರಲ್ಲಿ.
ಇವಾಗ ಚೆನ್ನಾಗಿ ಮೂವ್ ಆಗ್ತಿದೆಯಾ ಇದು?
ಈಗ ಸದ್ಯಕ್ಕೆ ಬುಕ್ಕಿಂಗ್ಸ್ ಆಗ್ತಾ ಇದೆ ಇದರದ್ದು. ಮೂವಿಂಗು ಕೂಡ ಚೆನ್ನಾಗಿದೆ. ರೀಸೆಂಟಾಗಿ ಲಾಂಚ್ ಆಗಿರೋದು, ಲಾಂಚ್ ಆಗಿ ಒಂದು ವೀಕ್ ಆಗಿದೆ ಅಷ್ಟೇ. ಮೂವಿಂಗ್ ಇದೆ, ಫಾಸ್ಟ್ ಮೂವಿಂಗು ಬರುತ್ತೆ. ಕಲರ್ಸ್ ಡಿಫ್ರೆಂಟ್ ಡಿಫ್ರೆಂಟ್ ಬರುತ್ತೆ ಇದರಲ್ಲಿ. ಇದು ಒಂದು ಕಲರ್ ಇದೆ, ಅಲ್ಲಿ ಒಂದು ಕಲರ್ ಇದೆ, blue and white. Black ಬರುತ್ತೆ ನಿಮಗೆ, ಖಾಕಿ ವಿತ್ ವೈಟ್ ಬರುತ್ತೆ, ಗ್ರೀನ್ ಬರುತ್ತೆ, ಡಿಫ್ರೆಂಟ್ ಕಲರ್ಸು ಕೂಡ ಇದು ಸಿಗುತ್ತೆ ನಿಮಗೆ.
ಇವಾಗ ಕ್ಲೈಂಟ್ ಕಸ್ಟಮರ್ ಬುಕ್ ಮಾಡಿದ್ರೆ ಎಷ್ಟು ದಿವ್ಸದಲ್ಲಿ ಬರುತ್ತೆ?
ಕಸ್ಟಮರ್ ಬುಕ್ ಮಾಡಿದ್ರೆ ಒಂದು 3-4 ವರ್ಕಿಂಗ್ ಡೇಸಲ್ಲಿ ಡೆಲಿವರಿ ಸಿಗುತ್ತೆ ಅವ್ರಿಗೆ, ಈಸಿಯಾಗಿ ಸಿಗುತ್ತೆ.
ಸೊ ನಮ್ಮ ಮೂಲಕ ಏನಾದ್ರು ಹೇಳ್ಬೇಕಾ ಕಸ್ಟಮರ್ಗೆ, ಏನಾರು ಹೇಳ್ತೀರಾ?
ಬರೋಕ್ಕೆ ಹೇಳಿ, ನಿಮ್ಮ ಕಡೆಯಿಂದ ಬಂದರೆ ಏನಾದರೂ ಒಂದು ಏನೋ ಗುಡ್ಡಿ ಥರ ಮಾಡಿಸ್ಕೊಡೋಣ, ಇಲ್ಲಾಂದ್ರೆ ಡಿಸ್ಕೌಂಟ್ ಏನಾದರೂ ಮಾತಾಡ್ಬಿಟ್ಟು ನಮ್ಮ ಮ್ಯಾನೇಜ್ಮೆಂಟಲ್ಲಿ ಅದನ್ನು ಕೂಡ ಮಾಡಿಸ್ಕೊಡ್ಬೋದು, ಮಾಡಿಸ್ಕೊಡೋಣ ನಿಮ್ಮ ಕಡೆಯಿಂದ ಬಂದರೆ.